ಅಮ್ಮ, ನನಗೆ ಚೆಸ್ ಆಟ ಹೇಳ್ಕೊಡಿ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್.
ಹಾಂ, ಹೇಳ್ಕೊಡ್ತೀನಿ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಮನೇಲಿ ಅದರಲ್ಲೂ ರಜಾಗಳಲ್ಲಿ ಮಕ್ಕಳಿದ್ದಾಗ ಅವ್ರ ಜೊತೆ ಆಟ ಆಡಬೇಕು. ಇಲ್ಲ ಅಂದರೆ ಅವ್ರು ನಮ್ಮನ್ನು ಬಿಡೋದಿಲ್ಲ. ಆಚೆ ಹೋಗೋಣ, ಆಚೆ ಆಟಕ್ಕೆ ಬಿಡೋಣ ಅಂತಂದರೆ ಸಿಟಿನಲ್ಲಿದ್ದರೆ ಆಚೆಗಡೆ ಫುಲ್ಲು ರೋಡು, ಗಾಡಿಗಳು ಓಡಾಡ್ತಿರುತ್ತೆ, ಆಚೆ ಬಿಡೋಕ್ಕೂ ಭಯ. ಹಾಗೆಯೇ ಮನೆಯೊಳಗೆ ಕೂರಿಸ್ಕೊಂಡಿದ್ರೆ ಟಿ ವಿ ಮೊಬೈಲ್ ಕೊಟ್ಟು ಕೂರಿಸಿದ್ರೆ ಅದಂತೂ ಇದ್ದಿದ್ದು ಡೇಂಜರು. ಏನು ಮಾಡೋದು, ತಂದೆ ತಾಯಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಇಬ್ಬರು ವರ್ಕಿಂಗಲ್ಲಿ ಇದ್ಬಿಟ್ರಂತ ಅದು ತುಂಬಾ ಕಷ್ಟ. ಇಬ್ಬರಲ್ಲೊಬ್ಬರು ಫ್ರೀ ಇದ್ದಾಗ ಮಕ್ಳ ಜೊತೆ ಅವರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಮಕ್ಳಿಗೂ ಅವ್ರ ಜೊತೆ ಬಾಂಡಿಂಗ್ ಚೆನ್ನಾಗಿರುತ್ತೆ, ಹಾಗೆಯೇ ಅವ್ರಿಗೂ ಕೂಡ ಫ್ರೀ ಟೈಮು ತುಂಬ ಎಂಜಾಯ್ ಮಾಡಿದ ಮೂಮೆಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ರಜಕ್ಕೆ ಅಜ್ಜಿ ಮನೆಗೆ ಹೋಗ್ತೀವಿ ನಾವೆಲ್ಲ ಹಿಂದಿನ ಕಾಲದಲ್ಲಿ, ಬಟ್ ಇವಾಗ ಅದು ಕೂಡ ಸ್ವಲ್ಪ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ಬೋದು. ಇವಾಗ ನಾನು ನನ್ನ ಮಗನ ಜೊತೆ ಚೆಸ್ ಆಡ್ತೀನಿ, ಬನ್ನಿ. ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ, ನನ್ನ ಮುದ್ದು ಮಗ ಅನ್ವಿತ್. ನಾವಿವತ್ತು ದಸರಾ ಹಾಲಿಡೇಸಲ್ಲಿ ಮಕ್ಕಳು ಏನೆಲ್ಲ ಮಾಡ್ಬೋದು ಅಂತ ನೋಡ್ತೀವಿ, ಆಟಗಳು ಆಡಿಸ್ತೀವಿ ಮಕ್ಕಳಿಗೆ. ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಸರ್ಕಸ್ ನಡೆಯುತ್ತೆ ತಾಯಿ ಅಂದಿರ ಜೊತೆ ಮಕ್ಕಳದು. ಬಟ್ ನಾನಿವತ್ತು ನಿಮಗೆ ನನ್ನ ಮಗನಿಗೆ ದಸರಾ ಹಬ್ಬದಲ್ಲಿ ಚೆಸ್ ಹೇಳ್ಕೊಟ್ಟಿದ್ದೀನಿ. ಅವ್ನ ಸ್ಕೂಲಲ್ಲಿ ಕೂಡ ಚೆಸ್ ಇದೆ. ನಾವು ಚೆಸ್ ಆಟದ ರೂಲ್ಸು, ರೆಗ್ಯುಲೇಷನ್ಸು ಮತ್ತು ಚೆಸ್ ಆಟಕ್ಕೆ ಬೇಕಾದಂಥ ಒಂದು ಬೋರ್ಡ್ ಏನಿದೆ, ಇದು ಎಲ್ಲದರ ಶಾಪಿಂಗ್ ಬಗ್ಗೆ ಕೂಡ ವಿವರಣವನ್ನು ಕೊಡ್ತೀನಿ, ನೋಡ್ತಾ ಇರಿ. ಮೊದಲಿಗೆ ನಾವು ಈ ಚೆಸ್ ಬಾಕ್ಸ್ ಬಗ್ಗೆ ಹೇಳಬೇಕು ಅಂದರೆ, ಚೆಸ್ ಬೋರ್ಡ್ ಇದು ಏನು ಬಾಕ್ಸ್ ಇದೆ, ಇದನ್ನು ನಮ್ಮ ಅನ್ವಿತ್ ಅವರ ಚಿಕ್ಕಮ್ಮ ಕೊಡಿಸಿದ್ದು, ದೀಪಿ ಚಿಕ್ಕಿ. ನೋಡ್ತಾ ಇದ್ರಲ್ಲ ಚೆಸ್ ಬೋರ್ಡ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಚನ್ನಪಟ್ಟಣದಲ್ಲಿ ಕೊಡಿಸಿದ್ದು, ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಪ್ರೈಸಸ್ಸು ಆನ್ಲೈನಲ್ಲಿ ಥೌಸಂಡ್ ತೌಸಂಡ್ ಪ್ಲಸ್ ಇದೆ, ಅಂದರೆ ತೌಸಂಡ್ ಟೂ ಹಂಡ್ರೆಡ್ ಥರ. ಬಟ್ ನಾವು ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ದು ಚನ್ನಪಟ್ಟಣದಲ್ಲಿ ಏಯ್ಟ್ ಹಂಡ್ರೆಡ್ ಆಗಿತ್ತು. ನೀವು ಕೂಡ ಚನ್ನಪಟ್ಟಣಕ್ಕೆ ಹೋದರೆ ಗೊಂಬೆ ಅಂಗಡಿಗಳಲ್ಲಿ ತೊಗೋಬೋದು. ಉಡ್ಡದಾಗಿರೋದ್ರಿಂದ ತುಂಬ ಬಾಳಿಕೆ ಬರುತ್ತೆ, ಮತ್ತು ಮಕ್ಳಿಗೂ ಕೂಡ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡ್ತಿದ್ರಲ್ಲ, ಇದು ಪ್ಲಕ್ಕರ್ ಇದೆ. ಅನ್ಬಾಕ್ಸ್ ಮಾಡಿದ್ರೆ ನಿಮಗೆ ಪಾಯಿಂಟ್ಸ್ ಇದೆ, ಬ್ರೌನ್ ಮತ್ತು ವೈಟು ಎರಡೂ ಕೂಡ ಹದಿನಾರು ಇರುತ್ತೆ. ರಾಜ, ರಾಣಿ, ಕುದುರೆ, ಒಂಟೆ ಮತ್ತು ಇನ್ಯಾವುದಿರುತ್ತೆ ಅನ್ವಿತ್?
ಮತ್ತೆ ಹಾರ್ಸ್ ಇರುತ್ತೆ.
ರಾಜ, ರಾಣಿ, ಒಂಟೆ, ಕುದುರೆ, ಆನೆ, ಇವರಿಷ್ಟು ಜೊತೆ ಸೈನಿಕರು ಇರ್ತಾರೆ. ನೋಡ್ತಾ ಇದ್ರಲ್ಲ, ಬಾಕ್ಸ್ ಅನ್ಬಾಕ್ಸ್ ಆದಮೇಲೆ ಇದನ್ನು ನೀಟಾಗಿ ನಾವು ಟೇಬಲ್ ಮೇಲೆ ಇಟ್ಕೋಬೋದು. ಟೇಬಲ್ ಮೇಲೆ ಇಟ್ಕೊಂಡಾದ್ಮೇಲೆ ನೀಟಾಗಿ ಇದನ್ನು ಜೋಡಿಸ್ಬೇಕು. ಅನ್ವಿತ್ ಸ್ಕೂಲ್ನಲ್ಲಿ ಮತ್ತು ನಾನು ಕೂಡ ಮನೆಯಲ್ಲಿ ಇದನ್ನು ಹೇಗೆ ಜೋಡಿಸೋದು ಹೇಳ್ಕೊಟ್ಟಿದ್ದೀನಿ. ಅನ್ವಿತ್, ನಾವು ಜೋಡಿಸೋಣ ಈಗ. ಯಾರು ಫಸ್ಟ್ ಜೋಡಿಸ್ತಾರೆ ನೋ ಹೇಳೋಣ, ಜೋಡ್ಸೋಣ. ಇಲ್ಲ, ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು. ನಾನೇನು ಜೋಡ್ಸೋಕೆ ಸ್ಟಾರ್ಟ್ ಮಾಡಿಲ್ಲ, ನೀನು ಅವಾಗಲೇ ಸ್ಟಾರ್ಟ್ ಮಾಡ್ಬಿಡ್ತೀಯಾ? ಇವಾಗ ಸ್ಟಾರ್ಟ್ ಮಾಡೋಣ. One two three start. ಫಸ್ಟಿಗೆ ಏನು ಅಂದರೆ, ಫಸ್ಟು ಸೆಕೆಂಡ್ ರೋನಲ್ಲಿ ಬರೀ ಸೈನಿಕರೇ ಬರ್ತಾರೆ. ಹಾಗಾಗಿ ನಾನು ಬರೀ ಸೈನಿಕರನ್ನ ಫಸ್ಟ್ ಜೋಡಿಸ್ಬಿಡ್ತಾ ಇದ್ದೀನಿ. ಅದಾದಮೇಲೆ ಫಸ್ಟು ಇಲ್ಲಿಗೆ ಆನೆ, ನೆಕ್ಸ್ಟು ಕುದುರೆ, ಒಂಟೆ, ರಾಜ, ರಾಣಿ, ಮತ್ತು ಒಂಟೆ, ಕುದುರೆ, ಆನೆ. ವಾವ್, ಅಮ್ಮನೆ ಫಸ್ಟ್ ಜೋಡಿಸಿದ್ದು. ನಾನು ನಿಜ ಹೇಳಬೇಕು ಅಂತಂದರೆ ಚೆಸ್ ಬರ್ತಿರ್ಲಿಲ್ಲ. ನನ್ನ ಮಗನ ಸ್ಕೂಲಲ್ಲಿ ಚೆಸ್ ಇದೆ ಅಂತ ಗೊತ್ತಾಯಿತು. ಆವಾಗ ನಾನು ಕೂಡ ಚೆಸ್ ಆಡೋದ್ರ ಬಗ್ಗೆ, ಚೆಸ್ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡು ನಾನು ಕೂಡ ಆಡೋದು ಕಲಿತೆ. ಹಾಗಾಗಿ ನನ್ನ ಮಗನ ಜೊತೆನೇ ಕಲಿತೆ ಅಂತ ಹೇಳ್ಬೋದು. ಪ್ರತಿ ತಾಯಿ ತಂದೆ ಕೂಡ ಹೇಳಬೇಕು ಅಂದರೆ, ಮಕ್ಕಳು ಬೆಳೀತಾ ಬೆಳೀತಾ ಅವ್ರ ಜೊತೆ ಇನ್ನೊಂದಷ್ಟು ಹೊಸ ವಿಷಯಗಳನ್ನ ಕಲೀತಾರೆ ಅಂತಲೇ ಹೇಳ್ಬೋದು. ನಾನು ಕೂಡ ನನ್ನ ಮಕ್ಳ ಜೊತೆ ಹಲವಾರು ವಿಷಯಗಳನ್ನ ಕಲಿತಿದ್ದೀನಿ. ಅದರಲ್ಲಿ ಚೆಸ್ ಕೂಡ, chess game ಕೂಡ ಒಂದು. ಇದರಲ್ಲಿ ತುಂಬ ರೂಲ್ಸ್ ಇದೆ, ಆರಾಮಾಗಿ ಆಡ್ಬೋದು. ಆಡೋದಕ್ಕೆ ಕೆಲವ್ರು ಹೇಳ್ತಿರ್ತಾರೆ ಬರೋದಿಲ್ಲ, ನಮಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾರೆ. ತುಂಬ ಸಿಂಪಲ್. ನಾವು ನಮ್ಮ ಮನೆಯಲ್ಲೆಲ್ಲ ಹಳ್ಳಿ ಕಡೆ ಎಲ್ಲ ಗಟ್ಟ ಬರ ಆಡ್ತೀವಿ, ಚೌಕ ಬರ, ಮತ್ತು ಈ ಆಣೆಕಲ್ಲು ಇದೆಲ್ಲ ಆಡ್ತೀವಲ್ಲ, ಅದೇ ಥರ ಇದಕ್ಕೂ ಕೆಲವೊಂದು ರೂಲ್ಸ್ ಇದೆ. ರೂಲ್ಸ್ನ ಫಾಲೋ ಮಾಡಿಬಿಟ್ರೆ ಗೇಮ್ ಈಸಿ. ಏನಂದರೆ ಚೆಸ್ಸು ಬುದ್ಧಿವಂತರ ಆಟ. ಒಂದು ಕ್ಷಣ ಮೈ ಮರೆತರು ನಮ್ಮ ರಾಜ ಏನಾದರೂ ತೀರ್ಕೊಂಡ್ರೆ, ಅಂದರೆ ಈ ಆಟದಲ್ಲಿ ಔಟ್ ಆದರೆ ನಮ್ಮ ರಾಜ್ಯ ಅದೇ ಹೋಯ್ತು ಅಂತ ಅರ್ಥ. ರಾಜನನ್ನು ಸೇಫ್ ಮಾಡ್ಕೋಬೇಕು, ಇದೇ ಆಟದ ಮೊದಲನೇ ನಿಯಮ. ನೆಕ್ಸ್ಟು ಆಟದ ಎರಡನೇ ನಿಯಮ. ಆಟದ ಎರಡನೇ ನಿಯಮದ ಏನಂದರೆ, ನಮ್ಮ ಸೈನಿಕ ಫಸ್ಟು ಮೂವ್ ಮಾಡಬೇಕಾಗಿರೋದು ನಾವು ಸೈನಿಕ ಅಥವಾ ಕುದುರೆ ಆಪ್ಷನ್ ಇರುತ್ತೆ. ಸೈನಿಕ ಹೋಗ್ಬೇಕು ಅಂದರೆ ಫಸ್ಟ್ ಟೂ ಸ್ಟೆಪ್ ಹೋಗ್ಬೋದು ಸೈನಿಕ, ಇಲ್ಲ ಅಂದರೆ ಒನ್ ಸ್ಟೆಪ್ ಆದರೂ ಹೋಗ್ಬೋದು, ಅದು ಅವನಿಗೆ ಬಿಟ್ಟಿದ್ದು. ಹಾಗೆಯೇ ಆನೆ ಆನೆ ಮುಂದೆ ಹೋಗಬೇಕು ಅಂತಂದರೆ ಸ್ಟ್ರೈಟೇ ಹೋಗಬೇಕು. ಈ ಲೈನ್ ಸ್ಟ್ರೈಟ್ ಫುಲ್ ಮೂವ್ ಮಾಡ್ಬೋದು, ಹೋಗಿ ಸೈನಿಕಗೆ ಹೊಡಿಬೋದು. ಬಟ್ ಇಲ್ಲಿ ನಮ್ಮ ಈ ಸೈನಿಕ ಇರಬಾರ್ದು, ಇದ್ದರೆ ಮೂವ್ ಮಾಡೋಕ್ಕಾಗೋದಿಲ್ಲ. ಹಾಗೆ ಈ ಲೈನಲ್ಲೂ ಕೂಡ ಆನೆ ಮೂವ್ ಮಾಡ್ಬೋದು, ಬಟ್ ಇವ್ರು ಯಾರೂ ಇಲ್ಲ ಅಂದರೆ, ಅಕಸ್ಮಾತ್ ನಮ್ಮ ಆನೆ ಏನಾದರೂ ಇಲ್ಲಿ ಬಂದಿತ್ತು ಅಂದ್ಕೊಳ್ಳಿ, ಈ ಲೈನ್ ಕೂಡ ಹೋಗ್ಬೋದು. ಆನೆ ನಡೆದಿದ್ದೇ ದಾರಿ, ಸ್ಟ್ರೈಟ್ ಮಾತ್ರ ಆನೆ ನಡಿಬೇಕು. ಲೆಫ್ಟು ರೈಟು ಸೊಡ್ಡ ಎಲ್ಲ ಹೋಗೋ ಹಾಗಿಲ್ಲ, ಜಂಪ್ ಎಲ್ಲ ಮಾಡೋ ಹಾಗಿಲ್ಲ. ಆನೆ ನಡೆದಿದ್ದೇ ದಾರಿ ಅಂತ ಸ್ಟ್ರೈಟಾಗಿ ಓಡಾಡಬೇಕು. ಇದು ಆನೆಗಿರೋ ರೂಲ್ಸ್. ನೆಕ್ಸ್ಟು ಕುದುರೆ.
ಲಂಗು ಲಗಾಮ್ ಇದೆ, ಆದರೆ ಹೆಂಗೆ ಎಲ್ ಶೇಪ್ ನೀನು ಮೂವ್ ಮಾಡಬೇಕು ಅಂದರೆ ಕುದುರೆನ ಎಲ್ ಶೇಪಲ್ಲೇ ಮೂವ್ ಮಾಡಬೇಕು. ಇಲ್ಲಿರುವ ಕುದುರೆ ನಿಮ್ಮ ಸೈನಿಕ ಕೂಡ ಇಲ್ಲೇ ಇರ್ತಾನೆ. ನೀವು ಆಟದ ಆರಂಭ ಕೂಡ ಕುದುರೆಯಿಂದ ಮಾಡ್ಬೋದು. ಹೆಂಗೆ ಅಂದರೆ ಎಲ್ ಶೇಪ್, ಇಲ್ಲಿಂದ ಒನ್, ನಿಂತ ಜಾಗದಲ್ಲೇ one two three, right or left ತಗೋಬೇಕು. ಹಾಗೆಯೇ ನೀವು ಇಲ್ಲಿಂದ ಬೇಕಾದರೆ ಹೀಗೆ ಹೋಗ್ಬೋದು ಎಲ್ ಶೇಪು. ಒಟ್ಟಿನಲ್ಲಿ ಎಲ್ ಶೇಪಲ್ಲೇ ಕುದುರೆ ಮೂವ್ ಆಗಬೇಕು. ನೆಕ್ಸ್ಟು ಒಂಟೆ, ಒಂಟೆ ವೈಟಲ್ಲಿದ್ದರೆ ವೈಟಲ್ಲೇ ಮೂವ್ ಆಗಬೇಕು ಈ ರೀತಿ. ಇಲ್ಲಿ ಬಂದು ಇಲ್ಲಿಂದ ಈ ರೀತಿ ಹೋಗ್ಬೋದು. ಕ್ರಾಸ್ ಯಾವಾಗಲೂ ಕ್ರಾಸಾಗೇ ಒಂಟೆ ಓಡಾಡಬೇಕು, ಸ್ಟ್ರೈಟಾಗಿ ಹೋಗೋ ಹಾಗಿಲ್ಲ. ರೈಟ್ ಆರ್ ಲೆಫ್ಟ್ ಒಂಟೆ ಕ್ರಾಸಾಗೇ ಹೋಗಬೇಕು. ಇನ್ನು ರಾಣಿ, ರಾಣಿಗೆ ಬಂದರೆ ರಾಣಿಯ ಮುಂದೆ ಯಾರೂ ಇಲ್ಲ ಅಂತಂದರೆ ರಾಣಿ ಹೀಗೆ ಬೇಕಾದರೂ ಹೋಗ್ಬೋದು, ಪಕ್ಕಕ್ಕೆ ಬೇಕಾದರೂ ಹೋಗ್ಬೋದು, ಕ್ರಾಸಾಗಿ ಬೇಕಾದರೂ ಹೋಗ್ಬೋದು. ನಿಮಗೆ ಮೇನ್ ಚೆಸ್ಸಲ್ಲಿ ರಾಣಿ ಇಂಪಾರ್ಟೆಂಟ್ ಇರ್ತಾರೆ. ರಾಣಿ ಇದ್ದರೆ ಆಟದ ಕೊನೆವರೆಗೂ ನಿಮಗೆ ಸೋಲುವ ಸಾಧ್ಯತೆ ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಹಾಗೆ ರಾಜ, ರಾಜ ತಾನಿರುವ ಜಾಗದಿಂದ ಸುತ್ತ ಓಡಾಡ್ಬೋದು. ಅಂದರೆ ಒನ್ ಸ್ಟೆಪ್ ಹೀಗೆ ಚೆಕ್ಮೇಟ್ ಬಂದಾಗಲೂ ಕೂಡ ಬುದ್ಧಿವಂತಿಕೆತನದಿಂದ ನೀವು ಬಚಾವಾಗ್ಬೋದು. ಹಾಗಾಗಿ ಚೆಸ್ ಆಡುವುದಲ್ಲಿ ರಾಜ ತುಂಬ ಇಂಪಾರ್ಟೆಂಟ್. ರಾಜನ ಕಳ್ಕೊಂಡ್ರೆ ರಾಜ್ಯ ಹೋಯಿತು. ಈಗ ನೀವು ಹೇಗೆಲ್ಲ ಮೂವ್ ಮಾಡಬೇಕು ಅಂತ ತಿಳ್ಕೊಂಡ್ರಿ. ಬಟ್ ಇದರಲ್ಲಿ ಏನಿರುತ್ತೆ ಇನ್ನೊಂದು ರೂಲ್ಸ್ ಅಂದರೆ, ಆಟದಲ್ಲಿ ರಾಜ ಮತ್ತು ಆನೆ ಇವರಿಬ್ಬರ ಮಧ್ಯೆ ಎರಡು ಕುದುರೆ ಮತ್ತು ಒಂಟೆ ಇಲ್ಲ ಅಂದಿದ್ದ ಸಂದರ್ಭದಲ್ಲಿ ನೀವು ಇವರಿಬ್ಬರನ್ನ ಸ್ಥಾನ ಪಲ್ಲಟ ಮಾಡಿ, ಅಂದರೆ ಎಕ್ಸ್ಚೇಂಜ್ ಮಾಡಿ ಅವರ ಪ್ಲೇಸ್ನ ಈ ರೀತಿ ಬದಲಾಯಿಸ್ಕೋಬೋದು. ಇದು ಒಂದು ಆಪ್ಷನ್ ಇದೆ.
ಈಗ ನೀವು ಆಟದ ರೂಲ್ಸ್ನ ತಿಳ್ಕೊಂಡ್ರಿ, ಪಾನ್ಸ್ನ ಹೇಗೆ ಮೂವ್ ಮಾಡಬೇಕು ಅಂತ ತಿಳ್ಕೊಂಡ್ರಿ. ಆಟನ ಹೇಗೆ ಆಡಬೇಕು ಅಂದರೆ ಒಂದು ಆಟ ಆಡಿದಾಗಲೇ ಗೊತ್ತಾಗೋದು. ಒಂದು ಆಟನ ಆಡಿ ತೋರಿಸ್ತೀವಿ ನಿಮಗೋಸ್ಕರ ಅಂತ ಹೇಳಿ. ನಮ್ಮ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈಗಲೇ. ಮುಂದಿನ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ ಅಂತ ಹೇಳ್ತಾ please support us. Thank you.